Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ತಮ್ಮನೈಲ್ ನೋಡಿದ್ರೆ ಏನು ಹಣಕಾಸಿಗೆ ಶಾಶ್ವತ ಪರಿಹಾರ, ಮನೆಯಲ್ಲಿ ಸಮೃದ್ಧಿ ನಿಲ್ಲಿಸೋಕೆ ಇದನ್ನ ಮಾಡಿ ಅಂತ ಒಂದು ತಮ್ಮನೈಲ್ ಹಾಕಿ ಇವತ್ತೇನು ಒಂದು ಪ್ಲಾಸ್ಟಿಕ್ಕಿಂದು ಬೌಲ್ ಥರ ತೊಗೊಂಡಿದ್ದಾರೆ, ಒಂದು ಗಾಜಿನ ಬ್ಲೌ ಬೌಲ್ ಥರ ತೊಗೊಂಡಿದ್ದಾರೆ ಅಂತ ಅಂದ್ಕೊತಿರ್ಬೋದು. ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಇದೊಂದು ಮಾಡಿಕೊಂಡ್ರೆ ಸಾಕು, ಮನೆಯಲ್ಲಿ ಅಷ್ಟು ಆರ್ಥಿಕ ಸಮಸ್ಯೆ ಅನ್ನೋದು ನಿಮಗೆ ಉಂಟಾಗೋದಿಲ್ಲ. ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಹೇಳಿ ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳ್ತೀನಿ, ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋ ನೋಡಿ. ಪ್ಲಾಸ್ಟಿಕ್ಕು ರಾಹು, ಅದಕ್ಕೆ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ನ ಯೂಸ್ ಮಾಡಬಾರ್ದು. ಇದ್ರ ಜೊತೆಗೆ ನಾವು ಉಪ್ಪು ಮತ್ತು ಲವಂಗ ಹಾಕೋದ್ರಿಂದ ಇಂದ ನಿಮಗೆ ಯಾವುದೇ ಒಂದು ವರ್ಕ್ ಆಗಲ್ಲ, ಇನ್ನೂ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ. ಇದು ರಾಹು ಅಂದರೆ ಮನೆಯಲ್ಲಿ ಕಿರಿಕಿರಿ, ಜಗಳ ಆಗಿರ್ಬೋದು, ಮತ್ತು ಜಾಸ್ತಿ ಅಮೌಂಟ್ ಅಂದರೆ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಎಲ್ಲನೂ ಅಷ್ಟೇ ಜಾಸ್ತಿ ಇರೋದ್ರಿಂದ ರಾಹು ಅಂದ್ರೇ ತೊಂದರೆ ಕೊಡೋದು, ಕಿರಿಕಿರಿ ಕೊಡೋದು, ಆ ಥರ ಒಂದು ಸಂಕೇತ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಈ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡಬಾರ್ದು. ಇನ್ನು ನೆಕ್ಸ್ಟು ಗಾಜಿಂದ ಏನಕ್ಕೆ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ, ಗಾಜು ಬಂದು ಶುಕ್ರನ ಒಂದು ಸಂಕೇತ ಗಾಜು. ಹಾಗಾಗಿ ಇದು ಟ್ರಾನ್ಸ್ಪರೆಂಟ್ ಆಗೋದ್ರಿಂದ ಇದಕ್ಕೆ ಉಪ್ಪು ಮತ್ತು ನಾವು ಲವಂಗ ಹಾಕ್ತೀವಿ. ಆದ್ದರಿಂದ ಶುಕ್ ಶುಕ್ರ ಆಗಿರೋದ್ರಿಂದ ಗಾಜು, ನಾವು ಏನೇ ಒಂದು ಮನೇಲಿ ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಮತ್ತು ಮನೆಗೆ ದೃಷ್ಟಿ ಆಗೋದಾಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಇರ್ಬೋದು, ಮನೇಲಿ ಏನಾದರೂ ನೆಗೆಟಿವ್ ಎನರ್ಜಿ ಇರ್ಬೋದು, ಎಲ್ಲನೂ ಇದು ಟ್ರಾನ್ಸ್ಪರೆಂಟ್ ಆಗಿರೋದ್ರಿಂದ ಇದು ಹೇಳ್ಕೊಂಡು ಉಪ್ಪು ಅಂದರೆ ಉಪ್ಪು ದೃಷ್ಟಿ ತೆಗೆಯುತ್ತೆ, ಉಪ್ಪು ದೃಷ್ಟಿ ತೆಗೆಯುತ್ತೆ. ಮತ್ತು ಈ ನೆಗೆಟಿವ್ ಎನರ್ಜಿ, ಮನೇಲಿರುವಂಥ ಒಂದು ನೆಗೆಟಿವ್ ಎನರ್ಜಿನ ತೆಗೆಯುವಂಥ ಒಂದು ಶಕ್ತಿ ಇದೆ. ಉಪ್ಪು ನೆಗೆಟಿವ್ ಎನರ್ಜಿನ ತೆಗೆಯುವಂಥ ಶಕ್ತಿ ಇರೋದ್ರಿಂದ ಹಾಗಾಗಿ ಇದಕ್ಕೆ ಗಾಜನ್ನೇ ಯೂಸ್ ಮಾಡಬೇಕು. ಗಾಜು ಅಂದ್ರೇ ಶುಕ್ರ, ಇದೊಂದು ತಿಳ್ಕೊಂಬಿಡಿ. ಪ್ಲಾಸ್ಟಿಕ್ನ ಯೂಸ್ ಮಾಡೋ ಹಾಗಿಲ್ಲ, ಗಾಜನ್ನೇ ಯೂಸ್ ಮಾಡಬೇಕು. ಇದೊಂದು ಟಿಪ್ನ ನೀವು ತಲೇಲಿ ಇಟ್ಕೊಂಡು ನೀವು ಯೂಸ್ ಮಾಡಬೇಕು. ಮತ್ತು ಇದನ್ನ ಯೂಸ್ ಮಾಡಿ ಏನೂ ವರ್ಕ್ ಆಗಿಲ್ಲ ಅನ್ನೋದು ಬೇಡ, ಮುಂಚೆನೇ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಇದನ್ನು ಯಾವಾಗ ಮಾಡಬೇಕು ಅಂತ ಹೇಳಿದ್ರೆ, ಇದು ಯಾವಾಗ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಚೇಂಜ್ ಮಾಡ್ಕೋಬೋದು. ಇದನ್ನು ಅಡುಗೆ ಮನೇಲಿ ಇಡಬೇಕಾಗುತ್ತೆ. ಇದನ್ನ ಹೇಗೆ ಮಾಡೋದು ಅನ್ನೋದು ಇವತ್ತಿನ ನಾನು ತೋರಿಸ್ತೀನಿ. ಇದು ನನ್ನ ಅನುಭವ, ಇದು ನಾನು ಯೂಸ್ ಮಾಡಿದ್ದೀನಿ, ನಾನು ವರ್ಕ್ ಆಗಿದೆ. ಇದು ನಾನು ಈ ಮಾಡುವಂಥ ಮೆಥಡು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಏನು ಹಾಗಿದ್ದರೆ ಯಾವ ರೀತಿ ಇದನ್ನು ಯೂಸ್ ಮಾಡ್ಬೋದು ಅಂತ ಹೇಳಿದರೆ, ಇಷ್ಟು ಕಲ್ಲುಪ್ಪು ತೊಗೊಂಡಿದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಹಾಕ್ಕೊಬೋದು. ಕಲ್ಲುಪ್ಪು ಅಂದರೆ ತುಂಬ ಹಾಕಿದ್ರು ಒಳ್ಳೆಯದು, ಅಥವಾ ಇಲ್ಲಿ ಒಂದು ಮಾರ್ಕ್ ಇದೆ ಅಲ್ಲಿವರೆಗೂ ಹಾಕಿದ್ರೆ ಒಳ್ಳೆಯದು. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಇದಕ್ಕೆ ನೋಡಿ ಎರಡು ಲವಂಗ ಹಾಕ್ತಾಯಿದ್ದೀನಿ. ಲವಂಗದ ಒಳಗಡೆ, ಉಪ್ಪಿನ ಒಳಗಡೆ ಲವಂಗನ ಬಚ್ಚಿಡಬೇಕಷ್ಟೆ. ಸಿಂಪಲಾಗಿ ಹೇಳಬೇಕು ಅಂದರೆ ಬಚ್ಚಿಡಬೇಕಷ್ಟೆ. ನೋಡಿ ನಾನು ಉಪ್ಪು ಹಾಕ್ತಾಯಿದ್ದೀನಿ.
ನೋಡ್ತಾ ಇದ್ದೀರಲ್ಲ ನೋಡಿ, ಇಷ್ಟೇ ಮಾಡಬೇಕಾಗಿರೋದು, ಓಕೆನಾ? ಲವಂಗ ಮತ್ತು ಉಪ್ಪು ಇದರೊಳಗಡೆ ಬಚ್ಚಿಡಬೇಕಷ್ಟೆ, ಅಂದರೆ ಹಾಕಿಡಬೇಕು. ಪ್ರತಿ ಅಮಾವಾಸ್ಯೆಗೆ ಮತ್ತು ಹುಣ್ಣಿಮೆಗೆ ಚೇಂಜ್ ಮಾಡಬೇಕು. ಸಿಂಕೊಳಿಗೆ ಹಾಕಿ ನೀರು ಬಿಟ್ಟರೆ ಆಯಿತು. ಇನ್ನೂ ಒಂದು ಸರಿ ಕ್ಲಾರಿಟಿ ಕೊಡ್ತಾಯಿದ್ದೀನಿ ನೋಡಿ. ಗಾಜು ಅನ್ನೋದು ಶುಕ್ರ, ಶುಕ್ರ ಟ್ರಾನ್ಸ್ಪರ್ ಗಾಜೇ ಇದಕ್ಕೆ ಯೂಸ್ ಮಾಡಬೇಕು. ಗಾಜು ಟ್ರಾನ್ಸ್ಪರೆಂಟ್ ಆಗಿರೋದ್ರಿಂದ ಉಪ್ಪು ಎಲ್ಲರಿಗೂ ಗೊತ್ತಿರೋ ಹಾಗೆ ನೆಗೆಟಿವ್ ಎನರ್ಜಿನ ಒಂದು ಎಳ್ ಏನು ಆಕರ್ಷಣೆ ಮಾಡುವಂಥ ಒಂದು ಶಕ್ತಿ ಇರೋದ್ರಿಂದ ಗಾಜಿಂದ ಗಾಜು ಶುಕ್ರ ಆಗಿರೋದ್ರಿಂದ ನೆಗೆಟಿವ್ ಎನರ್ಜಿನ ಉಪ್ಪು ಎಳ್ಕೊಳ್ಳುತ್ತೆ, ಉಪ್ಪಿಂದ ಮತ್ತು ಲವಂಗಕ್ಕೆ ಹೋಗುತ್ತೆ. ಇದನ್ನು ನಾವು ಹೊರಗಡೆ ಹಾಕಿ ಬಿಸಾಡಿದಾಗ ನಮ್ಮ ಒಂದು ಮನೇಲಿ ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು, ಮತ್ತು ಗಂಡ ಹೆಂಡತಿ ಜಾಸ್ತಿ ಜಗಳ ಆಗಿರ್ಬೋದು, ಮತ್ತು ಮನೇಲಿ ದುಡ್ಡು ನಿಲ್ತಾ ಇಲ್ಲ ಅನ್ನೋದೊಂದು ರೀಸನ್ ಆಗಿರ್ಬೋದು, ಎಲ್ಲ ರೀಸನ್ಗೂ ಇದೊಂದೇ ಪರಿಹಾರ. ಸಿಂಪಲ್ಲಾಗಿ ಇದನ್ನು ನೀವು ಮಾಡ್ಕೋಬೋದು. ಇದೊಂದನ್ನು ನೀವು ಟಿಪ್ಪು ತಿಳ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ನೋಡಿ, ಈ ಥರ ಪ್ರತಿ ಅಮಾವಾಸ್ಯೆಗೆ ಮತ್ತು ಹುಣ್ಣಿಮೆಗೆ ನೀವು ಇದನ್ನು ಆಚೆ ಹಾಕಿ ನೀರು ಬಿಟ್ಬಿಟ್ಟು ಮತ್ತು ಸಂಜೆ ಟೈಮು ಬೆಳಗ್ಗೆ ಟೈಮು ಒಂದು ಒಳ್ಳೆ ಟೈಮ್ ನೋಡಿಬಿಟ್ಟು ಮತ್ತೆ ಹಾಕಿಟ್ಟು ನಿಮಗೆ ಅದನ್ನು ಹಾಕಿಟ್ಟಿದಾಗ ಒಂದು ವೀಕಲ್ಲೇ ಗೊತ್ತಾಗುತ್ತೆ ನಿಮಗೆ ಇಂಥ ಒಂದು ಪಾಸಿಟಿವ್ ಎನರ್ಜಿ ಮನೆಯಲ್ಲಿ ಕ್ರಿಯೇಟ್ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಈ ಒಂದು ಟಿಪ್ನ ನೀವು ಫಾಲೋ ಮಾಡ್ಬೋದು. ನಾನು ತುಂಬ ದಿನದಿಂದ ಇದನ್ನ ಯೂಸ್ ಮಾಡ್ತಾ ಬಂದು ವರ್ಕ್ ಆಗುತ್ತೆ ಅನ್ನೋರಿಗೆ ನಂಬಿಕೆ ಇಟ್ಟು ಮಾಡಬೇಕಷ್ಟೆ. ಮನೇಲಿ ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಯಾವುದೂ ಇರೋದಿಲ್ಲ, ಎಲ್ಲ ಒಳ್ಳೆಯದಾಗುತ್ತೆ, ಎಲ್ಲ ದಾರಿ ಕೆಲಸ ಆಗೋದಕ್ಕೆ ಎಲ್ಲ ದಾರಿ ಬಿಟ್ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಯಾವುದೇ ಕಾರಣಕ್ಕೂ ಉಪ್ಪನ್ನ ಹಸಿರು ಗಿಡಕ್ಕೆ ಹಾಕೋದಾಗಿರ್ಬೋದು, ಅದೆಲ್ಲ ಯಾವತ್ತೂ ಮಾಡಬಾರ್ದು. ನೀವು ವಿಡಿಯೋ ನೋಡೋದಕ್ಕಿಂತ ನಾವು ಏನು ಹೇಳ್ತೀವಿ ಅಂತ ಹೇಳಿ ಗಮನ ಇಟ್ಟು ಕೇಳಿಸ್ಕೊಂಡು ನಂತರ ನಿಮ್ಗೆ ಇಷ್ಟ ಆದರೆ ಸ್ವಲ್ಪನಾದರೂ ಹೆಲ್ಪ್ ಆಗುತ್ತೆ ಅಂದರೆ ನೀವು ಈ ಒಂದು ವಿಡಿಯೋದಲ್ಲಿ ತೋರಿಸುವಂಥ ಟಿಪ್ನ ನೀವು ಯೂಸ್ ಮಾಡ್ಬೋದು. ಇದು ಅಡುಗೆ ಮನೇಲಿ ನಾನು ಎಲ್ಲಿ ಇಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ
ನೋಡಿ. ಅಡುಗೆ ಮನೆಯಲ್ಲಿ ನಾನು ಇಲ್ಲಿ ಇಡ್ತಾ ಇದ್ದೀನಿ ಮೂಲೆಯಲ್ಲಿ. ಇನ್ನು ನೆಕ್ಸ್ಟ್ ಅದನ್ನು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಬರೋವರೆಗೂ ಅದು ಅಲ್ಲೇ ಇರುತ್ತೆ. ನೆಕ್ಸ್ಟ್ ಅದೇ ಥರ ಚೇಂಜ್ ಮಾಡಿ ಚೆಲ್ಬಿಟ್ಟು ನೀಟಾಗೆಲ್ಲ ತೊಳೆದ್ಬಿಟ್ಟು ಹಾಗೆ ದೇವ್ರದ್ದು ಒಂದು ಅನುಷ್ಠಾನ ಮಾಡಿ ಅಲ್ಲಿ ಇಟ್ಟರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ನೀವು ಯೂಸ್ ಮಾಡ್ಬೋದು. ವಿಡಿಯೋ.
ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಒಂದು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thanks for watching.